Hi friends, welcome back to my channel. ನಾನು ನಿಮ್ಮ Suma. ಇವತ್ತು ನಾನು ನಿಮಗೆ ಒಂದು ಪಫ್ ಸ್ಲೀವ್ಸ್ನ ಸ್ಲೀವ್ಸ್ ವಿಡಿಯೋ ತೋರಿಸ್ತಾ ಇದ್ದೀನಿ, ಡಿಸೈನ್ ಮಾಡೋದು. ಇಲ್ಲಿ ನಾನು ಲೆಂತ್ ಲೆಂತ್ನ ತೊಗೊಂಡಿದ್ದೀನಿ. ತುಂಬ ಲೆಂತು ಅಂದರೆ ನಾನು ಮೆಜರ್ ಮಾಡ್ಕೊಳ್ಳಿಲ್ಲ, ಬಟ್ ಇದು ಸ್ಲೀವ್ಸ್ ಫಿಟ್ಟಿಂಗ್ ಬಂದುಬಿಟ್ಟು ಫ ಟೆನ್ನು ರೌಂಡು, ಇದು ಬಾಡಿ ಫಿಟ್ಟಿಂಗ್ ಬಂದುಬಿಟ್ಟು ನೈನ್ ಆ್ಯಂಡ್ ಹಾಫ್ ಈ ಥರ ತೊಗೊಂಡಿದ್ದೀನಿ. ಇದು ಸಿಂಗಲ್ ರನ್ನಿಂಗ್ ಕಲರ್ ಬರುತ್ತಲ್ಲ, ರನ್ನಿಂಗ್ ಕಲರಲ್ಲಿ ತೊಗೊಂಡಿದ್ದೀನಿ. ಎರಡೆರಡು ಇಂಚ್ ಗ್ಯಾಪಿಗೆ ಈ ಥರ ನಾನು ಸ್ಟಿಚ್ನ ಹಾಕ್ಕೊಂಡಿದ್ದೀನಿ, ಎರಡೆರಡು ಇಂಚ್ ಗ್ಯಾಪಿಗೆ. ನಿಮಗೆ ಒಂದು ಇಂಚೆಲ್ಲ ತೊಗೊಂಡ್ರೆ ಫ್ರಿಲ್ ಅಷ್ಟು ಚೆನ್ನಾಗಿ ಬರಲ್ಲ ಫ್ರೆಂಡ್ಸ್. ಎರಡೆರಡು ಇಂಚಿಗೆ ಐದು ಮಾರ್ಕ್ನ ಮಾಡ್ಕೋಬೇಕಾಗುತ್ತೆ. ಈಗ ಒಂದು ಸೈಡನ್ನ ಒಂದು ಫ್ರಿಲ್ ಮಾಡಿಕೊಂಡ್ರೆ ಎರಡನೇ ಸೈಡನ್ನು ಕೂಡ ಅದೇ ಥರ ಕ್ರಾಸಾಗಿ ಫ್ರಿಲ್ನ ಮಾಡ್ಕೋಬೇಕಾಗುತ್ತೆ. ಇದು ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ. ನಮ್ಗೆ ಸ್ಟಿಚ್ ಈ ಬರೀ ನಾನು ಸ್ಲೀವ್ಸ್ ತೋರಿಸ್ತಾ ಇರೋದ್ರಿಂದ ನಿಮ್ಗೆ ಅಷ್ಟು ಐಡಿಯಾ ಇಲ್ಲ ಬರಲ್ಲ. ನಿಮಗೆ ಅದು ಫುಲ್ಲು ಸ್ಟಿಚ್ ಮಾಡಾದಮೇಲೆ ಗೊತ್ತಾಗೋದು. ಈ ಥರ ಲೈಟಾಗಿ ಟ್ರಿಮ್ನ ಮಾಡಿಕೊಂಡು ಮತ್ತು ಈ ಸೈಡು ಕೂಡ ನೀವು ನೀಟಾಗಿ, ಇದು ಬಟ್ಟೆ ಸ್ವಲ್ಪ ದುಬ್ರ ದುಬ್ರ ಥರ ಇದೆ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ನೀವು ನೀಟಾಗಿ ಗುಂಡು ಪಿನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಾನು ನಿಮಗೆ ತೋರಿಸ್ತೀನಿ. ಸೆಂಟರ್ಗೆ ನೀವು ನ್ಯಾಚ್ ಹಾಕ್ಕೊಳ್ಳಿ, ನಿಮಗೆ ನ್ಯಾಚ್ನ ಫಾಲೋ ಮಾಡಿಕೊಂಡು ಈ ಥರ ನೀವು ಕರೆಕ್ಟಾಗಿ ಫ ಅಂದರೆ ನೆರಿಗೆ ಕರೆಕ್ಟಾಗಿ ಬರೋ ಥರ ನೀವು ಇಟ್ಕೋಬೇಕಾಗುತ್ತೆ. ನಿಮಗೆ ಅಂದರೆ ಎಲ್ಲರಿಗೂ ಕೂಡ ಸ್ವಲ್ಪ ಗುಂಡು ಪಿನ್ನ ಆ್ಯಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಬರುತ್ತೆ ಅಂತ ಹೇಳ್ಬೋದು. ಇವಾಗ ನೋಡಿ, ನಾನು ನಿಮಗೆ ಗುಂಡು ಪಿನ್ನು ನನ್ನ ಹತ್ರ ಇರಲಿಲ್ಲ, ಬಟ್ ವೀಡಿಯೋಗೋಸ್ಕರನೇ ಹೋಗಿ ಗುಂಡು ಪಿನ್ನ ತೊಗೊಬಂದು ನಾನು ಮಾಡಿರೋಂಥದ್ದು. ನಾನು ಇವಾಗ ತೋರಿಸ್ತೀನಿ ನೋಡಿ, ನಾನು ನಿಮಗೆ ಯಾವ ಥರ ಈ ಥರ ಗುಂಡು ಪಿನ್ನು ಸಿಗುತ್ತೆ ನಿಮಗೆ. ಮ್ಯಾಚಿಂಗ್ ಸೆಂಟರ್ ಅಂದರೆ ನೀವು ಲೈನಿಂಗ್ ಎಲ್ಲ ತೊಗೊಬರೋಕೆ ಹೋಗ್ತಿರಲ್ಲ, ಅಲ್ಲಿ ಸಿಗುತ್ತೆ. ನೋಡಿ, ಈ ಥರ ನಾವು ಕರೆಕ್ಟಾಗಿ ಒಂದೊಂದು ಲೇಯರ್ಗೂ ಒಂದೊಂದು ಲೇಯರ್ಗೂ ಈ ಥರ ಗುಂಡು ಪಿನ್ ಆ್ಯಡ್ ಮಾಡ್ಕೊಂಬಂದರೆ ನಿಮಗೆ ಗೊತ್ತಾಗುತ್ತೆ ನೀಟಾಗಿ. ಫಸ್ಟೇ ಐರನ್ ಮಾಡೋಕ್ಕೋದ್ರೆ ಅಷ್ಟು ನೀಟಾಗಿ ಕೂರಲ್ಲ, ಸ್ಟಿಚ್ ಮಾಡಿ ಐರನ್ ಮಾಡಿದ್ರೆ ನೀಟಾಗಿ ಕೂರುತ್ತೆ. ಇದೊಂದು ಈಸಿ ಮೆಥಡ್ ಅಂತ ಹೇಳ್ಬೋದು. ಇದು ಪಫ್ ಅಂದರೆ ಒಂಥರ ಡಿಸೈನರ್ ಪಫ್ ಅಂತ ಹೇಳ್ಬೋದು. ನಮಗೆ ಮಾಮೂಲಿ ಮೇಲೆ ಪಫ್ ಕೂರುತ್ತಲ್ಲ, ಆ ಥರ ಪಫ್ ಡಿಸೈನ್ ಅಲ್ಲ ಇದು. ಇದು ನಾರ್ಮಲ್ ಸ್ಲೀವ್ಸ್ ಕೂರುತ್ತಲ್ಲ ಅದೇ ಥರ ಕೂರುತ್ತೆ, ಬಟ್ ಪಫ್ ಸ್ಲೀವ್ಸ್ ಥರ ಡಿಸೈನು ಕಾಣಿಸುತ್ತೆ ನಿಮಗೆ. ಓಕೆನಾ? ನೋಡಿ, ಕರೆಕ್ಟಾಗಿ ಇಲ್ಲಿ ಐದು ನಾನು ಮಾಡ್ಕೊಂಡಿದ್ದೀನಲ್ವ, ಐದಕ್ಕೂ ಕೂಡ ಈ ಥರ ನಾನು ಗುಂಡು ಪಿನ್ನ ಹಾಕೋತಾ ಇದ್ದೀನಿ. ಆದಷ್ಟು ಸ್ವಲ್ಪ ನೀಟಾಗಿ ಹಿಡಿದು ಹಾಕ್ಕೊಳ್ಳಿ. ಇವಾಗ ನೋಡಿ, ಒಂದು ಸೈಡಿ ಒಂದು ಸೈಡ್ ಮಾಡಿರೋದಕ್ಕೆ ಎಷ್ಟು ನೀಟಾಗಿ ಕೂತಿದೆ ಅಲ್ವಾ, ಹಂಗಾಗಿ ನೋಡಿ ಈ ಥರ ಕರೆಕ್ಟಾಗಿ ಈ ಥರ ಗುಂಡು ಪಿನ್ನ ಹಾಕ್ಕೊಳ್ಳಿ. ಆವಾಗ ನಿಮಗೆ ಕರೆಕ್ಟಾಗಿ ಈಸಿಯಾಗಿ ಬರುತ್ತೆ. ಸ್ವಲ್ಪ ಇದು ಬಟ್ಟೆ ಒಂಥರ ಅಷ್ಟು ಕಂಫರ್ಟಬಲ್ ಆಗಿರಲಿಲ್ಲ ಸ್ಟಿಚ್ ಮಾಡೋಕ್ಕೆ. ಈ ಕಾಟನ್ ಮೆಟೀರಿಯಲ್ಲು ಆ ಥರದ್ದೆಲ್ಲ ಆದರೆ ತುಂಬ ಚೆನ್ನಾಗಿತ್ತು. ಇದು ಸಿಲ್ಕಿಗೆ ಸಿಲ್ಕು ಅಲ್ಲ, ಕಾಟನಿಗೆ ಕಾಟನು ಅಲ್ಲ, ಆ ಥರ ಒಂಥರ ಜಿಗಿ ಜರೀತಾ ಇತ್ತು. ನೋಡಿ, ಇವಾಗ ಒಂದು ಸೈಡ್ ಫುಲ್ಲು ಕೂರಿಸ್ಕೊಂಡಿದ್ದೀನಿ. ಈಗ ಮತ್ತು ಈ ಸೈಡ್ನು ಕೂಡ ಅದೇ ಥರ ಕೂರಿಸ್ಕೊತೀನಿ. ಕೂರಿಸ್ಕೊಂಡು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಎರಡೂ ಸೈಡು ನಾನು ಕೂರಿಸ್ಕೊಂಡಿದ್ದೀನಿ ಆಲ್ರೆಡಿ. ಇವಾಗ ನಾವು ನೀಟಾಗಿ ಸ್ಟಿಚ್ನ ಹಾಕೊಂಡು ಹಾಕ್ಕೊತಾ ಇದ್ದೀನಿ. ಆದಷ್ಟು ನೀವು ಸ್ಟಿಚ್ ಹಾಕುವಾಗ ಒಂದು ಗುಂಡ್ಪಿನ್ ಸ್ವಲ್ಪ ಕೆಳಗಡೆನೆ ಹಾಕ್ಕೊಳ್ಳಿ. ಅದು ಟೆನ್ಷನ್ನಿಗೆ ಗುಂಡ್ಪಿಂದ ಎಡ್ಜು ಸಿಕ್ಕಿದ್ರೆ ಅಷ್ಟು ಕಂಫರ್ಟಬಲ್ ಆಗಲ್ಲ ಸ್ಟಿಚ್. ಹಂಗಾಗಿ ಸ್ಟಿಚ್ಚು ಹೋಗ್ತಾ ಹೋಗ್ತಾ ನೀವು ನೀಟಾಗಿ ಗುಂಡ್ಪಿನ್ನ ನೋಡಿ, ನಾನು ಹಂಗೋ ಟೆನ್ಷನಿಗೆ ಅದು ಸಿಕ್ಕಾಕ್ಕೊಂಡೇ ಬಿಡ್ತು. ಬಟ್ ಆಮೇಲೆ ತೆಗಿತೀನಿ ನಾನು. ಸ್ವಲ್ಪ ಈ ಕಡೆ ಇದೆ ಅಂತ ಸ್ಟಿಚ್ ಹಾಕ್ತಾ ಹೋದೆ. ಈ ಥರ ನೀವು ಫಸ್ಟಿಗೆ ಇದು ನಾವೇನು ಗ್ಯಾಪ್ನ ತೊಗೊಂಡಿದ್ದೀರ, ಆ ಗ್ಯಾಪ್ಗೆ ಕರೆಕ್ಟಾಗಿ ಸ್ಟಿಚ್ ಹಾಕ್ಕೋಬೇಕು. ಆಮೇಲೆ ನೀವು ಫಸ್ಟಿಗೆ ಈಗ ಏನು ಕ್ರಾಸಾಗಿದೆ ಆ ಥರ ಕ್ರಾಸಾಗಿ ನೀವು ಸ್ಟಿಚ್ ಹಾಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಸ್ಲೀವ್ಸ್ನ ಮಾರ್ಜಿನಿಗೆ ಕರೆಕ್ಟಾಗಿ ನೀವು ಮೆಜರ್ಮೆಂಟಿಗೆ ಈ ಥರ ಪೇಪರ್ ಕಟ್ಟಿಂಗು, ನ್ಯೂಸ್ ಪೇಪರ್ ಅಥವಾ ನಿಮ್ಮ ಹತ್ರ ಯಾವ್ದಾದ್ರು ಅಂದರೆ ಅದು ಕಟ್ಟಾಗಬೇಕು, ಕ್ಯಾನ್ವಾಸ್ ಅಂತೂ ಹಾಕೋಬೇಡಿ, ಗಟ್ಟಿ ಕ್ಯಾನ್ವಾಸು. ಇವಾಗ ನೋಡಿ ಕರೆಕ್ಟಾಗಿ ಈ ಥರ ಸ್ಟೇ ಸ್ಟ್ರೇಟಾಗಿ ನೀವು ಸೆಂಟರ್ ಪಾಯಿಂಟ್ಗೆ ಅಪ ನಾನು ನ್ಯಾಚ್ ಹಾಕಿರೋ ಪಾಯಿಂಟ್ ಕೂರೋ ಥರ ಸ್ಟಿಚ್ ಹಾಕ್ ಹಾಕ್ಕೊಂಡು ಹೋದರೆ ನಿಮಗೆ ನೀಟಾಗಿ ಕೂರುತ್ತೆ. ಇಲ್ಲೆಲ್ಲ ಇಲ್ಲೆಲ್ಲ ಲೂಸ್ ಲೂಸ್ ಥರ ಬಂದಾಗ ಅನಿಸುತ್ತೆ ನಿಮಗೆ. ನಾನು ಒಂದು ಸ್ಲೀವ್ಸ್ ಲೆಂತು ಆಗುತ್ತೆ ಅಂತ ಒಂದು ಸ್ಲೀವ್ಸ್ ತೋರಿಸಿದ್ರೆ ಸಾಕು ಫ್ರೆಂಡ್ಸ್, ನಿಮಗೂ ಆರಾಮಾಗಿ ಗೊತ್ತಾಗುತ್ತೆ ನಿಮಗೆ, ಓಕೆನಾ. ನನ್ನಲ್ಲಿ ಒಂದು ಗುಂಡು ಪಿನ್ ಸಿಕ್ಕಾಕೊಂಡಿದೆ, ಬಟ್ ನಂಗೆ ಗೊತ್ತೇ ಆಗಿಲ್ಲ, ನಾನು ಹಂಗೆ ಸ್ಟಿಚ್ ಹಾಕ್ತಾಯಿದ್ದೀನಿ. ಬಟ್ ಸ್ಟಿಚ್ಚು ಹೋಯಿತು, ಪರ್ಮಿಷನಲ್ಲಿ ಸ್ಟಿಚ್ಚು ಹೋಗುತ್ತೆ. ಹೀಗಾಗಿ ಇವಾಗ ನೋಡಿ ಕರೆಕ್ಟಾಗಿ ಫುಲ್ ಆ ಥರ ಪೇಪರ್ ಇಟ್ಟು ನಾನು ಸ್ಟಿಚ್ ಹಾಕ್ಕೊಂಡು ಅದು ಎಕ್ಸ್ಟ್ರಾಸ್ ಏನು ಬಂದಿದೆ ಎಕ್ಸ್ಟ್ರಾಸ್ ಎಲ್ಲ ನೀಟಾಗಿ ಟ್ರಿಮ್ನ ಮಾಡ್ಕೊತಾ ಇದ್ದೀನಿ. ಎಕ್ಸ್ಟ್ರಾಸ್ ಬಂದಿರೋದೆಲ್ಲ ನೀಟಾಗಿ ಈ ಥರ ಟ್ರಿಮ್ನ ಮಾಡಿಕೊಂಡು ನೋಡಿ, ನಾನು ಗುಂಡು ಪಿನ್ನ ಇವಾಗ ತೆಗಿತಾ ಇದ್ದೀನಿ ಎಲ್ಲ. ಅದೇನು ನೀವು ತೊಗೊಂಡಿರ್ತೀರಲ್ಲ ಅದಕ್ಕೆ ನೀಟಾಗಿ ಇಟ್ಟರೆ ಅದು ನಿಮ್ಗೆ ಎಷ್ಟು ದಿವಸ ಆದರೂ ಹಾಳಾಗಲ್ಲ. ನೀವೇನಾದರೂ ಈ ಥರ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕೂತಿದೆ ಗೊತ್ತಾ. ನೋಡಿ ಈ ಪೇಪರ್ನ ನಾನು ಹಂಗೆ ರಿಮೂವ್ ಮಾಡ್ತಾಯಿದ್ದೀನಿ. ನೀಟಾಗಿ ರಿಮೂವ್ ಮಾಡಿಕೊಂಡು ಆಮೇಲೆ ನೆಕ್ಸ್ಟು ಇದಕ್ಕೆ ಹಾಕ್ಕೊತ ಹೋದರೆ ಆಯಿತು, ಆರಾಮಾಗಿ ನಿಮಗೆ ಒಂದು ಪಪ್ ಸ್ಲೀವ್ ಅನ್ನೋದು ರೆಡಿ ಆಗುತ್ತೆ. ಇದು ಒಂದು ನೈನ್ ಆ್ಯಂಡ್ ಹಾಫ್ ರೆಡಿಗೆ ನಾನು ಹಾಕ್ತಿರೋವಂಥದ್ದು. ಅದಕ್ಕೆ ಕರೆಕ್ಟಾಗಿ ಮೆಜರ್ನ ಮಾಡ್ಕೊಂಡಿದ್ದೀನಿ ನಾನು, ಸ್ಲೀವ್ಸು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ನಾನು ಇದನ್ನು ಎರಡು ರೀತಿ ಮೆಥಡನಲ್ಲಿ ನೀವು ಈ ಬಾರ್ಡ್ರನ್ನ ಅಟ್ಯಾಚ್ ಮಾಡ್ಬೋದು. ಫಸ್ಟಿಗೆ ನೀವು ನಮ್ಮ ಪಫ್ ರೆಡಿ ಮಾಡ್ಕೊಂಡಲ್ಲ ಅದಕ್ಕೂ ಕೂಡ ಹಾಕಿ ನೀವು ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಫಸ್ಟಿಗೆ ಲೈನಿಂಗ್ನ ಅಟ್ಯಾಚ್ ಮಾಡಿ ಅದರ ಎಡ್ಜಿಗೆ ನಾವು ಫಸ್ಟಿಗೆ ಲೈನಿಂಗು ಮೇನ್ ಫ್ಯಾಬ್ರಿಕ್ನ ಮಾಡ್ಕೋತೀವಲ್ಲ ಆ ಥರ ಮಾಡಿಕೊಂಡು ಈ ಥರ ಸ್ಟಿಚ್ ಹಾಕ್ಕೊಂಡು ಅದನ್ನು ಈ ಥರ ಉಲ್ಟಾ ಈ ಥರ ತೊಗೊಂಡು ಮತ್ತು ಹೆಡ್ಜಿಗೂ ಕೂಡ ಒಂದು ಸ್ಟಿಚ್ನ ಹಾಕಿ ನಾನು ನೆಕ್ಸ್ಟು ಕಾಂಟ್ರಾಸ್ಟಲ್ಲಿ ಒಂದು ಇದೇ ವಿಡಿಯೋನ ಕಾಂಟ್ರಾಸ್ಟು ವಿಡಿಯೋನ ಇದರಲ್ಲಿ ಶೇರ್ ಮಾಡ್ಕೋತೀನಿ. ಆವಾಗ ನಾನು ಇನ್ನೊಂದು ಮೆಥಡಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬ್ಲೌಸು ಅನ್ನೋದು ಮೆಥಡ್ಗಳು ತುಂಬಾ ಇರ್ತವೆ ಫ್ರೆಂಡ್ಸ್, ಯಾವುದು ಕೆಡಲ್ಲ ಅಂತ ಕೆಡಲ್ಲ, ಹಾಳಾಗಲ್ಲ, ಕೆಡಲ್ಲ ಅನ್ನೋದಕ್ಕಿಂತನೂ ಹಾಳಾಗಲ್ಲ. ಈ ಥರ ನಿಮಗೆ ಯಾವುದು ಈಸಿ ಆಗುತ್ತೆ ಆ ಮೆಥಡಲ್ಲಿ ನೀವು ಇದು ಮಾಡ್ಕೋಬೋದು, ಸ್ಟಿಚ್ ಮಾಡ್ಕೋಬೋದು. ಮತ್ತು ಸೆಂಟರ್ನ ಮಾಡಿಕೊಂಡು ನಾನು ನೀಟಾಗಿ ಇವಾಗ ಒಂದು ಹಾಫ್ ಆನ್ ಮಾರ್ಜಿನ್ ಒಳಗಡೆ ಹೋಗೋ ಥರ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಆವಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ ಅಂತ ಹೇಳ್ಬೋದು. ಮತ್ತು ಅದು ನೀವೇನು ಅದು ನೆರಿಗೆ ಕೂರಿಸ್ಕೊಂಡಿದ್ದೀರಾ ಅದು ಸೆಂಟರ್ಗೆ ಬರಬೇಕು. ಇವಾಗ ನೋಡಿ, ಈ ಥರ ಒಂದು ಹಾಫ್ ಅನ್ ಇಂಚು ಮತ್ತೆ ಬಾರ್ಡರ್ ಒಳಗಡೆ ಹೋಗೋ ಥರ ಎಡ್ಜಿಗೆ ಒಂದು ಸ್ಟಿಚ್ ಹಾಕೋತಾ ಇದ್ದೀನಿ. ನೀವು ಅಥವಾ ಮೇನ್ ಫ್ಯಾಬ್ರಿಕ್ಗಾದರೂ ಸ್ಟಿಚ್ ಮಾಡ್ಕೋಬೋದು ಫಸ್ಟು, ಅಥವಾ ನೀವು ಈ ಥರ ನಾನು ಮಾತಾ ಮಾಡ್ತಾಯಿದ್ದೀನಲ್ಲ ಆ ಥರ ಬೇಕಾದರೂ ಸ್ಟಿಚ್ ಮಾಡ್ಕೋಬೋದು. ಈ ರೀತಿ ಈ ವಿಡಿಯೋನಲ್ಲಿ ಈ ರೀತಿ ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ ಅಂದರೆ ನೆಕ್ಸ್ಟೇ ಬರಲ್ಲ, ನಾನು ನೆಕ್ಸ್ಟ್ ಈ ಥರ ವೀಡಿಯೋಗಳು ಮಾಡ್ಕೊಂಡಾಗ ಇನ್ನೊಂದು ರೀತಿ ನಾನು ತೋರಿಸ್ಕೊಡ್ತೀನಿ, ಓಕೆನಾ? ನಿಮ್ಗೆ ಯಾವುದು ಈಸಿ ಆಗುತ್ತೆ ಆ ಥರ ನೀವು ಸ್ಟಿಚ್ನ ಮಾಡ್ಕೋಬೋದು. ಕರೆಕ್ಟಾಗಿ ಗ್ರಿಪ್ಪಿಗೆ ಎಡ್ಜಿಗೆ ಕಿನ್ನಾರಿ ಸ್ಟಿಚ್ ಬರುತ್ತಲ್ಲ ಆ ಥರ ಸ್ಟಿಚ್ನ ಹಾಕ್ಕೋಬೋದು. ಆಮೇಲೆ ನೆಕ್ಸ್ಟ್ ನಮ್ಮದು ಲೈನಿಂಗ್ ಒಳಗಡೆಯಿಂದ ಇದು ಫ್ರಿಲ್ ಮೇಲೆ ಸ್ಟಿಚ್ ಹಾಕೋಬೇಕಾಗಿರೋದ್ರಿಂದ ನಾನು ಮೇನ್ ಫ್ಯಾಬ್ರಿಕ್ ಮೇಲೆ ಸ್ಟಿಚ್ನ ಹಾಕೋತಾ ಇದ್ದೀನಿ. ಆದಷ್ಟು ನೀವು ನೀಟಾಗಿ ನೀವೇನು ಗುಂಡ್ಪಿನ್ನೆಲ್ಲ ಹಾಕಿದ್ದೀರ ಅದನ್ನು ಕರೆಕ್ಟಾಗಿ ಹಾಕ್ಕೊಂಡು ಸ್ಟಿಚ್ನ ಮಾಡ್ಕೊಳ್ಳಿ. ಎಲ್ಲೂ ಕೂಡ ಜಾಸ್ತಿ ಲೂಸ್ ಥರ ಬಿಡಬೇಡಿ. ಅದು ವಿಡಿಯೋ ಸ್ವಲ್ಪ ಸ್ಕಿಪ್ ಆಯಿತು ಫ್ರೆಂಡ್ಸ್, ಹಂಗಾಗಿ ಇವಾಗ ನೋಡಿ ಕರೆಕ್ಟಾಗಿ ಎಕ್ಸ್ಟ್ರಾಸ್ ಬಂದಿರೋದೆಲ್ಲ ನೀಟಾಗಿ ಟ್ರಿಮ್ನ ಮಾಡ್ಕೊಳ್ಳಿ. ಅಲ್ಲಿಗೆ ನಿಮಗೆ ಸ್ಲೀವ್ಸ್ದು ಕರೆಕ್ಟಾಗಿ ಬಂತು. ಇವಾಗ ನೋಡಿ ಸ್ಲೀವ್ಸು ಕೂಡ ಆಲ್ಮೋಸ್ಟ್ ರೆಡಿ ಆಯಿತು. ಇವಾಗ ಕರೆಕ್ಟಾಗಿ ನಾನು ಇಂಚಸ್ನ ನೋಡ್ಕೊಂಡು ನೈನ್ ಆ್ಯಂಡ್ ಹಾಫು ಕರೆಕ್ಟಾಗಿತ್ತು. ನೋಡಿ ಇವಾಗ ಕರೆಕ್ಟಾಗಿ ಈ ಸೆಂಟರ್ಗೆ ನೀವು ಏನು ಅಂದರೆ ಒಂದು ಸ್ಟೋನ್ಸ್ ಥರದ್ದು ಇವು ಬಟನ್ಸ್ ಬರ್ತಾವಲ್ಲ ಅದನ್ನಾರು ಇಡ್ಬೋದು. ಅಥವಾ ನಾನಿವಾಗ ಒಂದು ಸಿಂಪಲ್ಲಾಗಿ ನಿಮಗೆ ನನ್ನ ಹತ್ರ ಇದ್ದಿದ್ದು ಬಟನ್ ಇಡ್ತಾಯಿದ್ದೀನಿ, ಬಟ್ ಇದಕ್ಕೆ ಬೇರೆ ಫ್ಯಾನ್ಸಿ ಬಟನ್ನ ನಾನು ಇದು ಗಮ್ ಹಾಕಿ ಅಂಟಿಸ್ಬೇಕು ಅದನ್ನ. ಬಟ್ ನಾನು ಇವಾಗ ನನ್ನ ಹತ್ರ ಯಾವುದಿದೆ ಅದನ್ನೇ ನಾನು ನಿಮಗೆ ಅಂಟಿಸಿ ತೋರಿಸ್ತಾ ಇದ್ದೀನಿ. ನೋಡಿ ನಾನು ಎಷ್ಟು ಈಸಿಯಾಗಿ ಪಫ್ ಸ್ಲೀವ್ ಯಾವ ಥರ ಮಾಡೋದು ಅನ್ನೋದನ್ನ ಹೇಳ್ಕೊಟ್ಟಿದ್ದೀನಿ. ಇದೇ ಥರ ನೀವು ಕೂಡ ಫಾಲೋ ಮಾಡ್ಬೋದು. ನೋಡಿ ನಾನು ಇದು ಸ್ಯಾರಿ ಬಂದ್ಬಿಟ್ಟು ಗ್ರೀನ್ ಇದೆ, ಹಂಗಾಗಿ ಸ್ವಲ್ಪ ಗ್ರೀನು ರೆಡ್, ಬ್ಲೌಸ್ ರೆಡ್ಡು ನಿಮ್ಗೆ ಮೆರೂನ್ ಥರ ಕಾಣಿಸ್ತಾ ಇದೆ ರೆಡ್ಡು, ಹಂಗಾಗಿ ಅದೆರಡು ಮಿಕ್ಸಲ್ಲಿ ಈ ಥರ ಬಟನ್ಸ್ನ ನಾನು ಇಡ್ತಾ ಇದ್ದೀನಿ. ಈ ಥರ ಇಟ್ಟರೆ ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ ನನಗೆ, ಹಂಗಾಗಿ ಸೆಂಟರ್ಗೆ ಮತ್ತೆ ನಾನು ನಿಮಗೆ ಇಟ್ಟು ತೋರಿಸ್ತೀನಿ ಇಟ್ಟು. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ಬ್ಲೌಸು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಔಟ್ಲುಕ್ ಈ ಥರ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ ನನ್ನ ಚಾನಲ್ನ.